ಎಸೌದು ತುಕಾಲಿ ಸಂತೋಷ್ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು. ಆದರೆ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ತುಕಾಲಿ ಸಂತೋಷ್ ಅವರು ಆರನೇ ಒಂದು ಸ್ಪರ್ಧಿ ಔಟ್ ಆಗಿ ಹೊರ ಬಂದಿದ್ದಾರೆ, ಎಲಿಮಿನೇಟ್ ಆಗಿದ್ದಾರೆ. ಸೊ ಇವತ್ತು ಕಂಪ್ಲೀಟ್ ಪಿಕ್ಚರ್ ಸಂಜೆ ಗೊತ್ತಾಗುತ್ತೆ. ಸೊ ಅಫಿಷಿಯಲಿಗೂ ಕೂಡ ಡಿಕ್ಲೇರ್ ಆಗಿದೆ ತುಕಾಲಿ ಸಂತೋಷ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಆರು ಜನರ ಪೈಕಿ ಯಾರು ಲಾಸ್ಟ್ನಲ್ಲಿ ಎಲಿಮಿನೇಟ್ ಆಗ್ತಾರೆ ಅಂತ ಬಹಳಷ್ಟು ರೀತಿಯಲ್ಲಿ ಕುತೂಹಲವೂ ಕೂಡ ಇತ್ತು. ಒಬ್ಬರೇ ಮುಂಚೆನೆ ಎಲಿಮಿನೇಟ್ ಆಗಬೇಕಾಗಿತ್ತು. ಆದರೆ Sudeep ಸರ್ ಏನು ಹೇಳ್ತಾರೆ ಅಂದರೆ, ಫಿನಾಲೆಗೆ ಆರು ಜನ ಕೂಡ ಬರಲಿ, ಯಾಕಂದ್ರೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಷ್ಟು ಜಾಸ್ತಿ ಇದೆ, ಪ್ರೀತಿ ಕೂಡ ಜಾಸ್ತಿ ಕೊಟ್ಟಿದ್ದಾರೆ ಜನರು. ಹೀಗಾಗಿ ಇವತ್ತು ಆರು ಜನರ ಪೈಕಿ ಒಬ್ಬರನ್ನ ಎಲಿಮಿನೇಟ್ ಮಾಡ್ತಾರೆ. ಅದುವೇ ತುಕಾಲಿ ಸಂತೋಷ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ, ಎಲಿಮಿನೇಟ್ ಆಗಿದ್ದಾರೆ, ವೇದಿಕೆ ಹಂಚಿಕೊಳ್ತಾರೆ. ಸೊ ನಿಮಗೇನು ಅನ್ಸುತ್ತೆ? ತುಕಾಲಿ ಅವರು ಔಟ್ ಆಗಿದ್ದು ಖುಷಿ ಆಯ್ತಾ? ಸೊ ನೋಡಬೇಕು, ಇನ್ನು ಐದು ಜನ ಇದ್ದರೆ ಯಾರು ಟಾಪ್ ತ್ರೀ ಆಗ್ತಾರೆ ಅಂತ. ಬಹಳಷ್ಟು ಕುತೂಹಲವನ್ನ ಮೂಡಿಸಿದ ಈ ಒಂದು ಸೀಸನ್ ತುಂಬಾನೇ ಎಕ್ಸ್ಪೆಕ್ಟೇಷನ್ ಮತ್ತು ತುಂಬಾನೇ ಕಾಂಟ್ರವರ್ಸಿ ಎಲ್ಲವೂ ಕೂಡ ಆಗಿತ್ತು. ತುಂಬಾನೇ ಟಿ ಆರ್ ಪಿಯನ್ನು ಕೂಡ ಪಡೆದುಕೊಂಡಿತ್ತು. ಹೀಗಾಗಿ ಬಹಳಷ್ಟು ನಿರೀಕ್ಷೆ ಕೂಡ ಇದೆ. ನೋಡೋಣ ಏನ್ ಆಗ್ಬೋದು, ನೋಡಬೇಕಾಗಿದೆ.